ನಮಸ್ತೆ ಫ್ರೆಂಡ್ಸ್, Hare Krishna. ನಾನು ನಿಮ್ಮ ಶಿವಲೀಲಾ. ನಾನಂತೂ ಅದ್ಭುತವಾಗಿದ್ದೀನಿ, ನೀವು ಅದ್ಭುತವಾಗಿರ್ತೀರಾ. ಸೊ ನಾವು ಮೊನ್ನೆ ನಿನ್ನೆ ಆಚೆ ಮನೆ ಏನು ತಿಳ್ಕೊಂಡ್ವಿ? ಕಾಮ, ಕ್ರೋಧ, ಮೋಹ, ಮದ ಬಗ್ಗೆ ತಿಳ್ಕೊಂಡಿವಲ್ವ, ಲೋಭ ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿವಲ್ಲ. ಸೊ ಇವಾಗ ಆರನೇದು ಮತ್ಸರ. ಅರಿಷಡ್ವರ್ಗಗಳಲ್ಲಿ ಆರನೇದೇ ಮತ್ಸರ. ಇದೇ ನಮ್ಮಲ್ಲಿ ಭಯಾನಕರವಾದದ್ದು, ಇದೇ ನಮ್ಮನ್ನು ಭಯಾನಕರವಾದ ಸ್ಥಿತಿಗೆ ಕರ್ಕೊಂಡು ಹೋಗುತ್ತೆ. ಸೊ ಹಿಂಗಾಗಿ ಆರನೇದು ಮತ್ಸರದ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ ಫ್ರೆಂಡ್ಸ್. ಏನಪ್ಪ ಮತ್ಸರ? ಅರಿಷಡ್ವರ್ಗಗಳಲ್ಲಿ ಆರನೇದೇ ಮತ್ಸರ. ಅಂದರೆ ಮತ್ಸರ ಅಂದರೆ ಅಸೂಯೆ. ಯಾವಾಗ ನಾವು ಹಣ ಸಂಪಾದನೆ ಮಾಡಬೇಕು ಮಾಡಬೇಕೆಂಬ ಮೋಹದಿಂದ ಸಂಪಾದನೆ ಮಾಡೋಕ್ಕೆ ಪ್ರಾರಂಭ ಮಾಡ್ತೀವಿ, ಹಣ ಸಂಪಾದಿಸ್ತೀವಿ. ಆದರೆ ಅದ್ರ ಜೊತೆಯಲ್ಲಿ ಮದವನ್ನು ಕೂಡ ಬೆಳೆಸ್ಕೋತೀವಿ. ಆಗ ನಮ್ಮ ಕಣ್ಣು ಮುಂದೆ ನಮಗಿಂತ ಹೆಚ್ಚಿಗೆ ಹಣವಿರುವನ್ನು ಕಾಣ್ತೈತಿ. ಅವರನ್ನು ನೋಡಿದರೆ ಅಸಹನೆ ಪ್ರಾರಂಭವಾಗ್ತೈತಿ. ಆ ಅಸಹನೆಯಿಂದ ಕ್ರೋಧವಾಗಿ ಬದಲಾಗಿ ಅಸೂಯೆಯಾಗಿ ಬಲಪಡ್ತೈತಿ ಮತ್ತು ದ್ವೇಷಾಗಿ ಹೊರಹೊಮ್ಮತೈತಿ. ಈ ದ್ವೇಷದಿಂದ ನಮ್ಮಲ್ಲಿರುವ ಒಳ್ಳೆತನವನ್ನು, ಅವರಲ್ಲಿರುವ ಒಳ್ಳೆತನವನ್ನು ಪಕ್ಕಕ್ಕೆ ನೂಕಿ ಅವರ ಲೋಪಗಳನ್ನು ಹುಡುಕ್ತೀವಿ. ನೋಡಿದ್ರ ಫ್ರೆಂಡ್ಸ್, ಅರಿಷಡ್ವರ್ಗಗಳಲ್ಲಿ ಎಲ್ಲದಕ್ಕಿಂತಲೂ ಭಯಾನಕರವಾದದ್ದು ಅಂದರೆ ಅಸೂಯೆನೇ. ಯಾವಾಗ ನಾವು ಪಡೆಯದಿದ್ದನ್ನು ಮತ್ತೊಬ್ಬರು ಅನುಭವಿಸ್ತಿರ್ತಾರೋ ಆಗ ನಮ್ಮಲ್ಲಿ ಅಸೂಯೆ ಶುರುವಾಗಕ್ಕೆ ಸ್ಟಾರ್ಟ್ ಆಕತಿ. ಆಗ ಅವನು ಕಳ್ಳ, ಅವನು ಮೋಸಗಾರ, ಅವ್ನು ಕಳ್ಳತನ ಮಾಡಿ ಸಂಪಾದನೆ ಮಾಡಿದ್ದಾನೆ, ಅವನಿಂದ ಸಮಾಜ ಹಾಳಾಗ್ತಿದೆ, ಈ ಥರ ಎಲ್ಲ ಇಲ್ಲದ ಸಲ್ಲದ ಅಪ ಆರೋಪಗಳನ್ನು ಅವ್ರ ಮೇಲೆ ನಾವು ಹೊರಿಸ್ತೇವೆ. ಅದಕ್ಕೆ ಅಸೂಯೆ ಎಷ್ಟು ನೀಚತ್ವದಲ್ವ ಫ್ರೆಂಡ್ಸ್. ಸೊ ಅಸೂಯೆಯನ್ನು ಜಯಿಸಬೇಕಂದ್ರೆ ಪ್ರತಿ ವ್ಯಕ್ತಿಯಲ್ಲಿರುವ ಒಳ್ಳೆಯತನವನ್ನು ನಾವು ಗುರುತಿಸ್ಬೇಕು, ಆ ವ್ಯಕ್ತಿಯನ್ನು ಗೌರವಿಸಬೇಕು, ಅವರನ್ನು ಮನಸ್ಫೂರ್ತಿಯಾಗಿ ಅಭಿನಂದಿಸಬೇಕು. ಒಂದು ಸಲ ಶ್ರೀರಾಮ ನಗ್ತಾನೆ. ಏನಕ್ಕಪ್ಪ ಅಂತಂದರೆ ಶ್ರೀರಾಮ ರಾವಣಾಸುರನ ಮೇಲೆ ಯುದ್ಧದ ಸಿದ್ಧತೆಯನ್ನು ಮಾಡ್ತಾ ಇರ್ತಾನೆ. ಸೊ ಆವಾಗ ಸುಗ್ರೀವ ಅವನಿಗೆ ಸೈನ್ಯವನ್ನು ಸೈನ್ಯನ ಕೂಡ್ಸೋಕೆ ಹೆಲ್ಪ್ ಮಾಡ್ತಾ ಇರ್ತಾನೆ. ಸುಗ್ರೀವನ ಅಣ್ಣನಾದ ವಾಲಿಯು ಕೆಲವು ಕಾರಣಗಳಿಂದ ಸುಗ್ರೀವನಿಗೆ ಬಹಿಷ್ಕಾರ ಹಾಕಿರ್ತಾನೆ. ಸೊ ಅದಕ್ಕೆ ಸುಗ್ರೀವ ಶ್ರೀರಾಮನ ಸಹಾಯದಿಂದ ವಾಲಿಯನ್ನು ಸಂಹರಿಸಿ ಸಿಂಹಾಸನಾಧಿಪತಿಯಾಗಿ ಆಗಿರ್ತಾನೆ. ಅದಕ್ಕೆ ಪ್ರತಿಫಲವಾಗಿ ರಾವಣಾಸುರನಿಂದ ಸೀತೆಯನ್ನು ಕಾಪಾಡಲು ಶ್ರೀರಾಮನಿಗೆ ಸಹಾಯ ಮಾಡ್ತಾ ಇರ್ತಾನೆ. ಸೈನ್ಯವನ್ನು ಸರಿಪಡಿಸಿ ಆ ಯುದ್ಧದಲ್ಲಿ ತಾನು ಪಾಲ್ಗೊಳ್ಳಬೇಕೆಂದು ಅದೇ ಸಮಯದಲ್ಲಿ ಪಾಲ್ಗೊಳ್ಳಬೇಕು ಅಂತ ಇರ್ತಾನೆ. ಸೊ ಅದೇ ಸಮಯದಲ್ಲಿ ಅನಿರೀಕ್ಷಿತವಾಗಿ ರಾವಣಾಸುರ ತಮ್ಮನಾದ ವಿಭೀಷಣನು ಅಣ್ಣನಿಂದ ಬೇರೆಯಾಗಿ ಶ್ರೀರಾಮನ ಕಡೆ ಬಂದು ಸೇರ್ತಾನೆ.
ಶ್ರೀರಾಮನು ತನ್ನವರಾದ ಹನುಮಂತ ಮತ್ತು ಲಕ್ಷ್ಮಣ ಸುಗ್ರೀವರ ಸಲಹೆ ಕೇಳ್ತಾನೆ. ವಿಭ ವಿಭೀಷಣನನ್ನು ಸ್ವಾಗತಿಸಬಹುದಾ ಅಂತ ಎಂದು ಪ್ರಶ್ನೆ ಕೇಳ್ತಾನೆ. ಅಲ್ಲಿ ಎಲ್ಲರೂ ಒಟ್ಟಾಗಿ ಆಯಿತು ಅಂತ ಒಪ್ಪಿಗೆ ನೀಡ್ತಾರೆ. ಆದರೆ ಸುಗ್ರೀವ ಮಾತ್ರ ಏನಂದರೆ ಅತಿರೇಕ ವ್ಯಕ್ತಪಡಿಸ್ತಾನೆ. ಕಾರಣ ಏನಪ್ಪ ಅಂತಂದರೆ, ಶ್ರೀರಾಮನು ರಾವಣಾಸುರನನ್ನು ಜಯಿಸಿ ನಂತರ ಲಂಕೆಯನ್ನು ತನಗೆ ಒಪ್ಪಿಸ್ತಾನೆ ಎನ್ನುವ ನಂಬಿಕೆಯಲ್ಲಿರ್ತಾನೆ ಅವನು. ಸೊ ಆದರೆ ಇಲ್ಲಿ ಅನಿರೀಕ್ಷಿತವಾಗಿ ವಿಭೀಷಣನು ಬಂದಿದ್ದು ಸುಗ್ರೀವನಿಗೆ ಸಹಿಸೋಕ್ಕಾಗೋದೇ ಇಲ್ಲ. ಲಂಕೆಯ ಮೇಲಿರುವ ಬೇಡಿಕೆಯನ್ನು ಬೇಡಲಾಗದೆ ರಾಮ ವಿಭೀಷಣನ ವಿಪತ್ತಿನ ಕಾರಣದಲ್ಲಿ ಅಣ್ಣನನ್ನು ಬಿಟ್ಟು ಆತನಿಗೆ ದ್ರೋಹ ಮಾಡಿ ಆತನನ್ನು ಅಂತ್ಯಗೊಳಿಸುವುದಕ್ಕಾಗಿ ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾನೆ. ಸ್ವಂತ ಅಣ್ಣನಿಗೆ ಅಧರ್ಮದ ಬೆನ್ನ ಹಿಂದೆ ಚೂರಿ ಹಾಕ್ತಾ ಇದ್ದಾನೆ. ನಾಳೆ ನಿನಗೂ ದ್ರೋಹ ಮಾಡೋದಿಲ್ಲ ಅನ್ನೋದು ಏನು ಗ್ಯಾರಂಟಿ ಎಂದು ನೀತಿವಾಕ್ಯವನ್ನು ಹೇಳ್ತಾನೆ. ಅದಕ್ಕೆ ವಿಭೀಷಣನು ತಮ್ಮ ಜೊತೆಯಲ್ಲಿದ್ದರೆ ಶ್ರೀರಾಮ ಖಚಿತವಾಗಿ ಲಂಕೆಯನ್ನು ಜಯಿಸಿದ ನಂತರ ಲಂಕೆಗೆ ವಿಭೀಷಣನನ್ನು ರಾಜನಾಗಿ ನೇಮಿಸ್ತಾನೆ ಎಂದು ಸುಗ್ರೀವನಿಗೆ ಅರ್ಥವಾಗಿರುತ್ತೆ. ಸೊ ಸುಗ್ರೀವ ಮಾತು ಕೇಳಿದ ಕೂಡಲೇ ಶ್ರೀರಾಮನಿಗೆ ನಗು ಬರುತ್ತೆ. ಕೆಲವು ತಿಂಗಳ ಹಿಂದೆ ಇವನು ತನ್ನ ಸ್ವಂತ ಅಣ್ಣನಾದ ವಾಲಿಯನ್ನು ತಾನೇ ಹತ್ತಿರವಿದ್ದು ಕೊಲ್ಲಿಸಿರ್ತಾನೆ. ಈಗ ನೋಡಿದರೆ ತಿಳಿಯದವನ ಹಾಗೆ ಅಣ್ಣ ತಮ್ಮಂದಿರ ಅನುಬಂಧ ಕುರಿತು ಹೇಳ್ತಾ ಇರ್ತಾನೆ. ಶ್ರೀರಾಮ ಮತ್ತು ಹನುಮಂತ ಒಬ್ಬರೊಬ್ಬರು ನೋಡಿಕೊಂಡು ನಗ್ತಾರೆ. ವಾಸ್ತವವಾಗಿ ಸುಗ್ರೀವನಿಗೆ ಲಂಕೆಯನ್ನು ವಶಪಡಿಸಿಕೊಳ್ಳಬೇಕೆಂಬ ಯಾ ಕಾಮ ಅಂತರ್ಲೀನವಾಗಿರುತ್ತೆ. ಅದಕ್ಕೆ ಯಾವಾಗ ವಿಭೀಷಣ ಅಡ್ಡ ಬರ್ತಾನೋ ಆಗ ತನ್ನ ಬಯಕೆ ಆತನ ವಶವಾಗುತ್ತೋ ಎಂಬ ಆಲೋಚನೆಯಿಂದ ಆತನಲ್ಲಿ ಅಸೂಯೆ ಅಸೂಯೆ ಭಾವನೆ ಬರ್ತತಿ. ಅಸೂಯೆ ದ್ವೇಷಗಳಿಂದ ತನ್ನನ್ನು ತಾನೇ ಮರಿತಾನೆ. ತಾನು ಮೊದಲು ಇದನ್ನೇ ಮಾಡಿದ್ದೆ ಎಂಬ ವಿಷಯವನ್ನು ಮರೆತು ಬಿಡ್ತಾನೆ. ಅದಕ್ಕಾಗಿಯೇ ಹೇಳ್ತಾರೆ ಇಲ್ಲಿ, ಏನೋ ವೃದ್ಧ ನಾರಿ ಪತಿವ್ರತೆ ಅನ್ನೋ ಹಾಗೆ ಗಾದೆ ಮಾತು ಹೇಳ್ತಾರೆ. ಗ ಪ ವೃದ್ಧ ನಾರಿ ಪತಿವ್ರತೆ ಎನ್ನುವುದು ಗಾದೆ ಮಾತಂತೆ ಹುಟ್ಟಿತಂತೆ. ಕೆಲವು ಜನ ಸ್ತ್ರೀಯರು ವೃದ್ಧೆಯಾದ ನಂತರ ತಾವು ಇಳಿ ವಯಸ್ಸಿನಲ್ಲಿರುವಾಗ ಮಾಡಿದ ತಪ್ಪುಗಳನ್ನು ಮರೆತು ಪತಿವ್ರತ ಹಾಗೆ ಮಾತಾಡ್ತಾ ಇರ್ತಾರೆ ಅಂತ ಇದರ ಅರ್ಥ. ಅಂದರೆ ಇತರರನ್ನು ತಪ್ಪಾಗಿ ಭಾವಿಸ್ತಾರೆ ಅಂತ. ನಮ್ಮ ಎಲ್ಲ ಗೊಡವೆಗಳಿಗೆ ಕಾರಣವೇ ಅಸೂಯೆ. ಇದು ನಮ್ಮನ್ನು ಸರ್ವನಾಶ ಮಾಡುತ್ತೆ. ಸೃಷ್ಟಿಯಲ್ಲಿ ಮಹಾಮಹಿಮರು ಕೂಡ ಇದರಿಂದ ಬಾತರ ಬಾಧಿತರಾಗಿರ್ತಾರೆ. ಸೊ ಮತ್ತೆ ಅಸೂಯೆಗೆ ಕಾರಣ ಬಯಕೆ. ಮತ್ತೆ ತಿರುಗಿ ಈ ಕಾಮ ಕ್ರೋಧಗಳ ಚಕ್ರದಲ್ಲೇ ಸಿಲುಕ್ತೇವೆ. ಇದಕ್ಕೆ ಕಾರಣ ನಮ್ಮ ಮಿತಿ ಮೀರಿದ ಬಯಕೆ ಎಂದರೆ ಆಶ್ಚರ್ಯ ಆಗೋದಿಲ್ಲ. ಒಂದು ಬಯಕೆಯನ್ನು ನೆರವೇರಿಸಿಕೊಳ್ಳಲಾಗದೆ ಅದನ್ನು ಮನಸ್ಸಿನಲ್ಲಿಯೇ ಹಿಡಿದಿಟ್ಕೋತೀವಿ, ಹಿಡಿದಿಟ್ಕೊಂಡು ಜೀವಿಸ್ತೇವೆ, ಅದನ್ನು ಅನುಭವಿಸ್ತಾ ಇರ್ತೇವೆ. ನೋಡಿದ ಕೂಡಲೇ ನಮ್ಮಲ್ಲಿ ಅಂತರ್ಲೀನವಾಗಿ ಅವಿತುಕೊಂಡಿದ್ದ ಬಯಕೆ ಪಡೆಯಲಾಗಲಿಲ್ಲದಾಗ ನಮ್ಮ ಆವಾಗ ನಿಸ್ಸಹಾಯಕ ಸ್ಥಿತಿ ಅಸಹನೀಯಾಗಿ ಬದಲಾಗಿ ಅದು ಅಸೂಯೆ ಆಗಿ ಬಲಪಡ್ತತಿ. ನಾವು ನೆರವೇರಿಸಿಕೊಳ್ಳಲಾಗದ ಆ ಬಯಕೆಯನ್ನು ಅನುಭವಿಸ್ತಿರುವ ವ್ಯಕ್ತಿಯ ಮೇಲೆ ದ್ವೇಷ ಹೆಚ್ಚಾಗ್ತತಿ. ಆಗ ಅಂತರ್ಲೀನ ಅಂತ ಆತನಲ್ಲಿರುವ ಲೋಪಗಳನ್ನು ಹುಡುಕಲು ಪ್ರಾರಂಭ ಮಾಡ್ತೀವಿ. ಆ ಲೋಪಗಳು ಸಿಕ್ಕಿದ ಕೂಡಲೇ ಅದಕ್ಕೆ ಧರ್ಮ ಎನ್ನುವ ಬಣ್ಣ ಹಚ್ಚಿ, ಇವನು ಅನ್ಯಾಯ ಮಾಡ್ತಿದ್ದಾನೆ, ಇವನು ಅಧರ್ಮದಿಂದ ಜೀವಿಸ್ತಾ ಇದ್ದಾನೆ, ಸಮಾಜ ನೀತಿ ನಿಯಮಗಳನ್ನು ಎಂದು ಈ ಥರ ಎಲ್ಲ ಹೇಳಿ ರಂಪ ರಾಮಾಯಣ ಮಾಡ್ತೇವೆ. ಸುಳ್ಳು ಕಾಳಜಿ ತೋರಿಸ್ತೀವಿ, ಸುಮ್ಮನೆ ನೀತಿ ವಾಕ್ಯಗಳನ್ನು ಹೇಳ್ತೀವಿ. ಸುಳ್ಳು ಕಾಳಜಿ ಹೆಸರೇ ಈ ರಂಪ ರಾದ್ಧಾಂತ, ನೀತಿ ವಾಕ್ಯದ ಹೆಸರೇ ಅಸೂಯೆ ಮತ್ತು ಮತ್ಸರ. ಇವಾಗ ಒಂದು ಭೃಂಗ ಭೃಂಗ ಮಹರ್ಷಿದ ಒಂದು ಕಥೆ ಇದೆ ನೋಡಿ, ಹೇಳ್ತೇನೆ. ಒಂದು ಸಲ ಭೃಂಗ ಮಹರ್ಷಿ ವೈಕುಂಠಕ್ಕೆ ಹೋಗಿರ್ತಾರೆ. ಭೃಂಗ ಮಹರ್ಷಿ ಎಂದರೆ ಸಾಧಾರಣ ವ್ಯಕ್ತಿಯಲ್ಲ, ತುಂಬ ಸಾಧನೆ ಮಾಡಿದ ವ್ಯಕ್ತಿ. ಆದರೆ ವೈಕುಂಠಕ್ಕೆ ಹೋದ ಕೂಡಲೇ ಅಲ್ಲಿ ಲಕ್ಷ್ಮೀನಾರಾಯಣರು ಲಕ್ಷ್ಮೀ ದೇವಿಯ ಜೊತೆಯಲ್ಲಿ ಸರಸ ಸ್ವಲ್ಪ ಆಡ್ತಾ ಇರ್ತಾರೆ, ಅದರಲ್ಲಿ ತಲ್ಲೀನರಾಗಿರ್ತಾನೆ. ಆತನ ಆಗಮನವನ್ನು ಅವ್ರು ಗಮನಿಸೋದೇ ಇಲ್ಲ. ವಾಸ್ತವವಾಗಿ ಭೃಂಗ ಮಹರ್ಷಿ ಸನ್ಯಾಸಿ, ಬಹಳ ವರ್ಷಗಳಿಂದ ತನ್ನಲ್ಲಿ ಕಾಮಗ ಕಾಮವನ್ನು ಹಿಡಿದಿಟ್ಕೊಂಡಿದ್ದ ಸಾಧಕ. ಸೊ ಆದರೆ ತಾನು ಅನುಭವಿಸಿದ ಅನುಭವಿಸದ ಆನಂದವನ್ನು ಲಕ್ಷ್ಮೀನಾರಾಯಣನು ಅನುಭವಿಸೋದನ್ನು ನೋಡಿ ಆತನಲ್ಲಿ ಅಸೂಯೆ ಹೆಡೆ ಎತ್ತತಿ. ಈ ವಿಷಯವನ್ನು ಸ್ಪಷ್ಟವಾಗಿ ಬಹಿರಂಗತ ಮಾಡೋಕ್ಕಾಗೋದಿಲ್ಲ ಅವನಿಗೆ. ಆದ್ದರಿಂದ ಲಕ್ಷ್ಮೀನಾರಾಯಣನು ಒಬ್ಬ ಋಷಿ ಬಂದರೆ ಸ್ವಾಗತಿಸದೆ ಸಾಮಾನ್ಯ ಮಾನವರ ಹಾಗೆ ವರ್ತಕಲಾಪಗಳಲ್ಲಿ ಮುಳುಗಿ ಮುಳುಗಿರ್ತಾನೆ ಎಂದು ತನ್ನ ದ್ವೇಷಕ್ಕೆ ಧರ್ಮ ಎನ್ನುವ ಬಣ್ಣ ಹಚ್ಚಿ ಹಿಂದು ಮುಂದೆ ನೋಡದೆ ಶ್ರೀಹರಿಯ ಎದೆಗೆ ಒದ್ಬಿಡ್ತಾನೆ. ಸೊ ಆಗ ಶ್ರೀಮನ್ನಾರಾಯಣನು ಸಹನೆ ಮತ್ತು ನಗುಮುಖದಿಂದ ಆತನ ಪಾದಗಳನ್ನು ಒತ್ತುತ್ತಾ, ನಿಮ್ಮ ಪಾದಗಳಿಗೆ ನೋವಾಯಿತೆ ಎಂದು ಕೇಳ್ತಾನೆ. ಇದನ್ನು ಕೇಳಿದ ಭೃಂಗ ಮಹರ್ಷಿಗೆ ತಾನು ಮಾಡಿದ ತಪ್ಪು ಅರಿವಾಗಿ ನಾಚಿಕೆಯಿಂದ ತಲೆ ತಗ್ಗಿಸ್ತಾನೆ. ಇಲ್ಲಿ ಇದರಿಂದ ಏನು ಅರ್ಥ ಮಾಡ್ಕೊಬೇಕಂದ್ರೆ, ಈ ಕಥೆಯಲ್ಲಿ ಭೃಂಗ ಮಹರ್ಷಿ ತಡೆದಿಟ್ಟುಕೊಂಡಿದ್ದ ಬಯಕೆ ಲಕ್ಷ್ಮೀನಾರಾಯಣರನ್ನು ಒದೆಯುವ ಹಾಗೆ ಮಾಡಿತು. ಆದರೆ ಲಕ್ಷ್ಮೀನಾರಾಯಣನು ಅಷಡ್ವರ್ಗಗಳನ್ನು ದಾಟಿದವನು. ಆದ್ದರಿಂದ ಭೃಂಗ ಮಹರ್ಷಿಯನ್ನು ಅರ್ಥ ಮಾಡಿಕೊಂಡು ಆತನ ದ್ವೇಷ ಮತ್ತು ಅಸೂಯೆಯನ್ನು ಪ್ರೀತಿಯನ್ನು ಆಯುಧ ಬಳಸಿ ಆತನನ್ನು ಜಯಿಸಿದ. ಆದ್ದರಿಂದ ನಮ್ಮಲ್ಲಿರುವ ಅಸೂಯೆಯನ್ನು ಜಯಿಸಬೇಕಂದರೆ ಇತರರ ಒಳ್ಳೆಯತನವನ್ನು ಮನಸ್ಫೂರ್ತಿಯಾಗಿ ಆಮೋದಿಸಬೇಕು, ಅಭಿನಂದಿಸಬೇಕು. ಯಾಕಪ್ಪ ಅಂತಂದರೆ ಅಭಿನಂದನೆ ಒಂದೇ ನಮ್ಮಲ್ಲಿರುವ ಅಸೂಯೆಯನ್ನು ತೆಗೆದು ಹಾಕ್ತತಿ. ಇತರ ವ್ಯಕ್ತಿಗೆ ನಮ್ಮ ಮೇಲಿರುವ ಅಸೂಯೆಯನ್ನು ಗೆಲ್ಲಬೇಕಾದ್ರೆ ಮೊದಲು ನಾವು ಅವರ ಅಜ್ಞಾನವನ್ನು ಅರ್ಥ ಮಾಡ್ಕೊಳ್ಬೇಕು. ನಂತರ ನೀವು ಸೋತು ಅವರನ್ನು ಗೆಲ್ಲಿಸ್ಬೇಕು. ಇತರ ವ್ಯಕ್ತಿಯಲ್ಲಿ ಅಸೂಯೆ ಬೆಳೆದು ದೊಡ್ಡದಾಗುತ್ತಿದೆ ಎಂದರೆ ನಾವು ಅವನ್ನು ಎದುರಿಸಲು ಹೋದರೆ ಅದು ದ್ವೇಷವಾಗಿ ಬದಲಾಗಿ ನಮ್ಮನ್ನು ಸುಡ್ತೈತಿ. ಹಾಗೆ ಮಾಡದೆ ನಮ್ಮಲ್ಲಿರುವ ಅಸೂಯೆಯನ್ನು ಪ್ರೀತಿಯಿಂದ ಜಯಿಸಿದರೆ ಆಗ ಅವರು ದ್ವೇಷ ಅಪಾರವಾ ಅಪಾರವಾದ ಪ್ರೀತಿಯಾಗಿ ಬದಲಾಗ್ತತಿ. ಅವರವರ ಅವಶ್ಯಕತೆಗಳನ್ನು ನೋಡಿ ಇತರ ವ್ಯಕ್ತಿಯ ವ್ಯಕ್ತಿತ್ವಕ್ಕನುಸಾರವಾಗಿ ಪ್ರೀತಿ ಆತ್ಮೀಯತೆಯನ್ನು ಆಯುಧಗಳನ್ನಾಗಿ ಬಳಸ್ಕೋಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಏನು ಮಾಡಬೇಕು, ಅಸೂಯೆನ ಯಾವ ಥರ ಗೆಲ್ಲಬೇಕಪ್ಪ ಅಂತಂತಂದರೆ, ಸೊ ನಮ್ಮಲ್ಲಿ ಅಸೂಯೆ ಬಂತಂದರೆ ನಮ್ಗೆ ಆ ಬಯಕೆಗಳು ಈಡೇರಲಿಲ್ಲಪ್ಪ ಅಂದಾಗ ನಮ್ಮಲ್ಲಿ ಅಸೂಯೆ ಭಾವನೆ ಸ್ಟಾರ್ಟ್ ಆಗ್ತತಿ. ಸೊ ಆವಾಗ ನಾವು ಏನು ಮಾಡಬೇಕಪ್ಪ ಅಂತಂದರೆ ನಮ್ಮ ಮಿತಿ ಮೀರಿದ ಬಯಕೆಗಳನ್ನು ತಗ್ಗಿಸ್ಕೋಬೇಕು. ನಾವು ಅತಿಯಾಗಿ ಅದನ್ನು ಬಲ್ಯಾಕ ಬಿಡಬಾರ್ದು, ಮತ್ತು ಬೇರೆಯವ್ರನ್ನ ನೋಡಿನೂ ಅಸೂಯೆ ಪಡಬಾರ್ದು. ಅವರ ಅವರ ಅವರವರ ಅದೃಷ್ಟಕ್ಕೆ ಅವರವರ ಕರ್ಮಗಳ ಅನುಸಾರವಾಗಿ ಅವ್ರವ್ರಿಗೆ ಅದೆಲ್ಲ ಬಂದಿರುತ್ತೆ. ಸೊ ಹಂಗಿರ್ಬೇಕಾಗಿದ್ರೆ ನಮಗಿಲ್ಲಪ್ಪ ಅಂತಂದು ನಾವು ಅಸೂಯೆ ಪಡಬಾರ್ದು. ಸೊ ನಮ್ಮಲ್ಲಿ ನಮಗೇನಿದೆಯೋ ಅದರಲ್ಲಿ ನಾವು ತೃಪ್ತಿ ಪಡಬೇಕು. ಸೊ ಇವಾಗ ಅಂಥ ಋಷಿ ಮನೆಗೆ ಸೊ ಅಸೂಯೆ ಬಂತು, ಹಾಗಾದರೆ ನಮ್ಮ ಸಾಮಾನ್ಯ ಮನುಷ್ಯರ ಗತಿ ಏನು ಹೇಳಿ? ಸೊ ನಮಗೂ ಸಹಜ ಅಸೂಯೆ ಬರುತ್ತೆ. ಸೊ ಬಟ್ ಅದು ಯಾವಾಗ ಬರುತ್ತೋ ಆವಾಗ ನಾವೇನು ಮಾಡಬೇಕಪ್ಪ ಅಂದ್ರೆ ಕಂಟ್ರೋಲಿಗೆ ತರಬೇಕು. ಬೇಡ, ಅಸೂಯೆ ಪಡೋದು ಬೇಡ, ಯಾಕಂದರೆ ಅದು ಅಸೂಯೆಯಿಂದನೇ ನಾವು ಅಧೋಗತಿಗೆ ಹೋಗ್ತೇವೆ. ಸೊ ಹಂಗಿರ್ಬೇಕಾದ್ರೆ ಸೊ ನಾವ್ಯಾಕೆ ಅಸೂಯೆ ಪಡಬೇಕು? ನಾವು ಅಸೂಯೆ ಪಡಬಾರ್ದು, ಅದನ್ನು ತಗ್ಗಿಸ್ಬೇಕು, ಅದನ್ನು ಜಯಿಸಬೇಕು. ಸೊ ಬೇರೆ ವ್ಯಕ್ತಿ ಯಾರಾದರೂ ನಮ್ಮ ಮೇಲೆ ಕೂಗಾಡ್ತಿದ್ದಾರೆ, ಬೈತಿದ್ದಾರೆ ಅಂತಂದರೂ ನಾವು ಪ್ರೀತಿಯಿಂದ ಅವ್ರನ್ನ ಮಾತಾಡಿಸಿ ಅದರಿಂದ ನಾವು ಹೊರಗೆ ಬರಬೇಕು. ಸೊ ನಾವು ಅರಿಷಡ್ವರ್ಗಗಳನ್ನು ನಿಗ್ರಹಿಸಿದಾಗ ನಾವೊಂದು ಆತ್ಮ ಸಾಕ್ಷಾತ್ಕಾರ ಆಗ್ತೈತೆ ನಮ್ಗೆ. ಸೊ ನಾವು ಎಲ್ಲ ಮನುಷ್ಯರಾಗಿ ಇಲ್ಲಿ ಭೂಮಿ ಮೇಲೆ ಬಂದಿರೋದು ಎದಕ್ಕೆ ಏನಕ್ಕಪ್ಪ ಅಂದರೆ ನಮ್ಮ ಅರಿಷಡ್ವರ್ಗಗಳನ್ನು ನಿಗ್ರಹಿಸಿ ನಮ್ಮ ಆತ್ಮ ಸಾಕ್ಷ ಸಾಕ್ಷಾತ್ಕಾರ ಮಾಡಿಕೊಂಡು ಮೋಕ್ಷ ಪಡೆಯೋಕ್ಕೋಸ್ಕರ ನಾವು ಭೂಮಿ ಮೇಲೆ ಬಂದೇವೆ. ಸೊ ಅದನ್ನು ಬಿಟ್ಟು ನಾವಿಲ್ಲಿ ಅಸೂಯೆ, ಕಾಮ, ಕ್ರೋಧ ಇವಕ್ಕೆಲ್ಲ ಬಲಿಯಾಗಕ್ಕೆ ಬಂದಿಲ್ಲ. ಸೊ ಹಾಗಿರಬೇಕಾದ್ರೆ ಎಷ್ಟು ಸಾಧ್ಯನೋ ಅಷ್ಟು ನಮ್ಮ ಅರಿಷಡ್ವರ್ಗಗಳನ್ನು ನಿಗ್ರಹಿಸಿ ಇಟ್ಕೊಂಡು ಸೊ ನಾವೇನು ಮಾಡೋಣಪ್ಪ ಅಂದರೆ ಮೋಕ್ಷಕ್ಕೆ ಹತ್ತಿರ ಆಗೋಣ, ಆತ್ಮ ಸಾಕ್ಷಾತ್ಕಾರ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಸೊ ಹಂಗಿರ್ಬೇಕಾದ್ರೆ ನಾವು ಆ ರೀತಿ ಬದುಕಿ ತೋರ್ಸೋಣ. ಸೊ ಬುಕ್ಕುಗಳನ್ನು ಓದೋದಷ್ಟೇ ಅಲ್ಲ ಫ್ರೆಂಡ್ಸ್, ನಾವು ಅದನ್ನು ಎಷ್ಟು ಓದಿರ್ತೇವೋ ಎಷ್ಟು ಸಾಧ್ಯನೋ ಅಷ್ಟು ನಮ್ಮಲ್ಲಿ ನಾವು ಅಳವಡಿಸ್ಕೊತಾ ಹೋಗಬೇಕು. ಆಗ ಹೋದಾಗ ನಾವೊಂದು ಒಳ್ಳೆಯ ಉನ್ನತ ಮಟ್ಟಕ್ಕೆ ತಲುಪ್ತೇವೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವತ್ತಿನ ಕತೆ ನಿಮ್ಗೆ ಇಷ್ಟ ಆಯ್ತಲ್ಲ? ಸೊ I hope ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಂಡೀನಿ. Thank you so much friends, thank you for watching.